Hi friends, welcome to R D S Media Work. ಕಳೆದ ಮೂರು ವರ್ಷಗಳಿಂದ Bigg Boss Kannada ಸೀಸನ್ ನಡೀತಿದೆಯಲ್ಲ, ಈ ರಿಯಾಲಿಟಿ ಶೋಗೆ ಒಂದಲ್ಲ ಒಂದು ವಿಘ್ನಗಳು ಬರ್ತಾನೆ ಇದೆ. ಸೀಸನ್ ಒಂಬತ್ತರಿಂದ ಈ ಶೋ ವಿಘ್ನಗಳನ್ನ ಎದುರಿಸ್ತಾನೆ ಇದೆ. ಈ ಬಾರಿ ಬಿಡದಿ ಬಳಿ ನಡೆಸ್ತಾ ಇರುವಂತಹ ಬಿಗ್ ಬಾಸ್ ಶೋನ ಸ್ಥಗಿತಗೊಳಿಸಲಾಗಿದೆ. ಮಾಲಿನ್ಯ ನಿಯಂತ್ರಣ ಮಂಡಳಿ ಬಿಗ್ ಬಾಸ್ ಮನೆಗೆ ಬೀಗ ಜಡಿದಿದ್ದು, ಪರಿಸರ ನಿಯಮ ಉಲ್ಲಂಘನೆ ಮಾಡಿದ್ದಕ್ಕೆ ಈ ಕ್ರಮ ತಗೊಂಡಿರೋದಾಗಿ ಕಾರಣವನ್ನು ಕೂಡ ಕೊಡ್ತಾ ಇದೆ. ಅದ್ಯಾವಾಗ ಬಿಗ್ ಬಾಸ್ ಶೋ ಸ್ಥಗಿತಗೊಳಿಸಲಾಯಿತು, ಅಲ್ಲಿಂದ ಚಿತ್ರರಂಗದಿಂದ ಪ್ರತಿಕ್ರಿಯೆಗಳು ಬರ್ತಾನೆ ಇದೆ. ಅದರಲ್ಲೂ ಮಾಜಿ ಬಿಗ್ ಬಾಸ್ ಸ್ಪರ್ಧಿ ಹಾಗೂ ಉದ್ಯಮಿಯಾಗಿರುವಂತಹ ಪ್ರಶಾಂತ್ ಸಂಬರ್ಗಿ ಅವರು ಕೂಡ ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿಯ ನಡೆಯನ್ನ ಖಂಡಿಸಿದ್ದಾರೆ. ಇದನ್ನ ಒಂದು ರಾಜಕೀಯ ಪ್ರೇರಿತ ಅಂತ ಹೇಳಿ ಅವರು ಹೇಳ್ಕೊಂಡಿದ್ದಾರೆ. ಎಸ್, ಈ ಹಿಂದೆ ಡಿ ಕೆ ಶಿವಕುಮಾರ್ ಅವರು ನಟ್ಟು ಬೋಲ್ಟು ವಿಚಾರವನ್ನ ಮಾತಾಡಿದರು. ಈ ಡಿ ಕೆ ಶಿವಕುಮಾರ್ ಅವರ ಈ ನಡೆಯ ಮೂಲಕ ಮೂವರಿಗೆ ಸಂದೇಶವನ್ನ ಕೂಡ ರವಾನೆ ಮಾಡಿದ್ದಾರೆ. ಈ ರೀತಿಯಾಗಿ ಬಿಗ್ ಬಾಸ್ ಶೋನ ಬಂದ್ ಮಾಡೋದ್ರ ಮೂಲಕ ಮೂರ ಮೇಲೆ ಇವರೊಂಥರ ಸೇಡನ್ನ ತೀರ್ಸ್ಕೊಂಡಿದ್ದಾರೆ ಅಂತ ಅವರು ಆರೋಪವನ್ನ ಮಾಡ್ತಾ ಇದ್ದಾರೆ. ಎಸ್, ಅದರಲ್ಲಿ ಕಿಚ್ಚ ಸುದೀಪ್ ಕೂಡ ಒಬ್ರು ಅಂತ ಹೇಳಿ ಪ್ರಶಾಂತ್ ಸಂಬರ್ಗಿ ಅವರು ಹೇಳ್ಕೊಂಡಿದ್ದಾರೆ. ನಿಜಕ್ಕೂ ಕಿಚ್ಚ ಸುದೀಪ್ ಅವರ ಮೇಲಿನ ದ್ವೇಷಕ್ಕೆ ಇಷ್ಟೆಲ್ಲ ನಡೀತಾ ಇದೆಯಾ, ಅಥವಾ ಡಿ ಕೆ ಶಿವಕುಮಾರ್ ಅವರು ಮೂವರ ಮೇಲೆ ಹಗೆಯನ್ನ ಸಾಧಿಸ್ತಾ ಇದ್ದಾರಾ, ಏನಿದರ ಮಾಹಿತಿ, ಏನಿದರ ಮರ್ಮ ಅನ್ನೋದನ್ನು ಕೂಡ ಪ್ರಶಾಂತ್ ಸಂಬರ್ಗಿ ಅವರು ಹೇಳಿದ್ದಾರೆ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ, ನಿಮಗೆ ತಿಳಿಯುತ್ತೆ ಏನಿದೆ ವಿಚಾರ ಅಂತ ಹೇಳೋದನ್ನ. ಎಸ್, ಈ ಹಿಂದೆ ಅವರು ಡಿ ಕೆ ಶಿವಕುಮಾರ್ ಅವರು ಕನ್ನಡ ಚಿತ್ರರಂಗದ ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಆಗ ಡಿ ಕೆ ಶಿವರ ಹೇಳಿಕೆಯನ್ನ ಕಿಚ್ಚ ಸುದೀಪ್ ಅವರು ತೀವ್ರವಾಗಿ ವಿರೋಧನ ಕೂಡ ಮಾಡಿದ್ರು. ಅದಕ್ಕೆ ಈಗ ಸೇಡು ತೀರಿಸ್ಕೊಂಡಿದ್ದಾರೆ ಅಂತ ಹೇಳಿ ಪ್ರಶಾಂತ್ ಸಂಬರ್ಗಿ ಅವರು ಕೂಡ ಆರೋಪವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಇದೊಂದು ರಾಜಕೀಯ ಪ್ರೇರಿತವಾಗಿರುವಂತಹ ದುರುದ್ದೇಶ. ಕರ್ನಾಟಕದಲ್ಲಿ ನಡೆದಂತಹ ಫಿಲಂ ಫೆಸ್ಟ್ಗೆ ಸ್ಟಾರ್ಗಳು ಹೋಗಿರ್ಲಿಲ್ಲ. ಆಗ ಉಪಮುಖ್ಯಮಂತ್ರಿಗಳಾಗಿದ್ದಂತಹ ಡಿ ಕೆ ಶಿವಕುಮಾರ್ ಅವರು ನಟ್ಟು ಬೋಲ್ಟು ಹೇಗೆ ಟೈಟ್ ಮಾಡೋದು ಅಂತ ಗೊತ್ತು ಅಂತ ಹೇಳಿದ್ರು. ಅದನ್ನ ಇವತ್ತು ಇವರು ಸ್ವಂತ ಜಿಲ್ಲೆ ರಾಮನಗರದಲ್ಲಿ ಮಾಡಿ ತೋರಿಸಿದ್ದಾರೆ. ಈ ರೀತಿಯಾಗಿ ಮೆಸೇಜನ್ನು ಮೂರು ಜನಕ್ಕೆ ಕೊಡಬೇಕಾಗಿತ್ತು. ಸೊ ಬಿ ಜೆ ಪಿಯಲ್ಲಿ ಕಾಣಿಸ್ಕೊಂಡಿರುವಂತಹ ಸುದೀಪ್ ಅವ್ರಿಗೂ ಕೊಟ್ಟಿದ್ದಾರೆ ಅಂತ ಹೇಳಿ ಓಡಾಡ್ತಾ ಇದೆ. ಅಂದರೆ ಮೂರು ಶೋಕಾಸ್ ನೋಟಿಸನ್ನು ಕೊಡಬೇಕು. ಒಬ್ಬ ಕೈಗಾರಿಕ ಒಂದು ಪ್ರಶಾಂತ್ ಸಂಬರ್ಗಿರು ಹೇಳಿರೋ ಪ್ರಕಾರ, ನಾನೊಬ್ಬ ಒಬ್ಬ ಕೈಗಾರ್ ಕೈಗಾರಿಕಾ ಉದ್ಯಮಿ, ಸೊ ಬಿಲ್ಡರ್, ನನಗೆ ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿ ರೂಲ್ಸ್ ಗೊತ್ತಿದೆ. ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇಂತಹ ಸೆಟಪ್ ಇರಬೇಕಾದ್ರೆ ನಲವತ್ತೈದು ದಿನಗಳ ಗ್ಯಾಪನ್ನು ಕೊಡಬೇಕು. ಆ ಶೋ ಉದ್ಯೋಗವನ್ನು ಸೃಷ್ಟಿ ಮಾಡುವಂತಹ ಇಂಡಸ್ಟ್ರಿ ಆಗಿರುತ್ತೆ. ಸೊ ಜಿ ಎಸ್ ಟಿ ಕಟ್ಟು ಇಂಡಸ್ಟ್ರಿ ಅಂತ ಹೇಳಿ ಪ್ರಶಾಂತ್ ಸಂಬರ್ಗಿ ಅವರು ಹೊರಹಾಕಿದ್ದಾರೆ. ತಮ್ಮ ಒಂದು ಮಾತನ್ನು ಮುಂದುವರಿಸಿದಂತಹ ಇವರು ಬಿಗ್ ಬಾಸ್ ರಿಯಾಲಿಟಿ ಶೋ ಒಂದಲ್ಲ ಎರಡಲ್ಲ ಬಾ ಒಂದಲ್ಲ ಒಂದು ವಿಘ್ನಗಳನ್ನ ಉಂಟು ಮಾಡ್ತಾನೇ ಇದ್ದಾರೆ ಬಿಗ್ ಬಾಸ್ ರಿಯಾಲಿಟಿ ಶೋಗೆ ಅಂತ ಹೇಳಿದ್ದಾರೆ. ಇಷ್ಟೇ ಅಲ್ಲ, ಈ ಸೀಸನ್ ಹನ್ನೊಂದು ದೊಡ್ಡ ಆಲದ ಮರದ ಹತ್ತಿರ ಇತ್ತು. ಆಗ ಹುಲಿ ಉಗುರು ಅಂತ ಹೇಳಿ ಲಾಸ್ಟ್ ಸೀಸನ್ ನಡ್ ನಡೆದಿರ್ಬೇಕಾದ್ರೆ ಹುಲಿ ಉಗುರು ಅಂತ ಹೇಳಿ ಒಂದು ವಿಚಾರವನ್ನು ಇಟ್ಕೊಂಡು ಬಿಗ್ ಬಾಸಲ್ಲಿ ಈಗ ಸ್ಪರ್ಧಿಗಳಿದ್ರಲ್ಲ, ಅವ್ರ ಮೇಲೆ ಒಂದು ಹಗೆಯನ್ನು ಸಾಧಿಸಿದ್ರು ಅಥವಾ ತೊಂದರೆಯನ್ನು ಕೊಟ್ಟಿದ್ರು. ಈಗಿರುವಂತಹ ಒಂದು ಜಾಲಿ ಜಾಲಿವುಡ್ ಸ್ಟುಡಿಯೋಸ್ ಇದೆಯಲ್ಲ, ಇದು ಟೊಯೋಟಾ ಕಂಪನಿ ಹತ್ರ ಇದೆ, ಅದು ಕೂಡ ಇಂಡಸ್ಟ್ರಿಯಲ್ ಏರಿಯಾ. ಸೊ ಅಲ್ಲಿಯೇ ಒಂದು ಸಂಘ ಇದೆ, ಅವರು ನಿಯಮಾವಳಿಗಳನ್ನು ತಿಳಿದುಕೊಂಡಿರ್ತಾರೆ. ಇಲ್ಲಿ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಉದ್ದೇಶ ಏನು? ನಿಯಮ ಪಾಲನೆ ಮಾಡಿ ಅಂತ ಹೇಳೋದು ಯಾರಿಗೆ? ಬಂದ್ ನಿಯಮ ಪಾಲನೆ ಮಾಡಿ ಅಂತ ಹೇಳಬೇಕೇ ವಿನಃ ಬಂದ್ ಮಾಡೋ ಹಾಗಿಲ್ಲ ಅಂತ ಹೇಳಿ ಕೂಡ ಕಿಡಿಕಾರ್ತಿದ್ದಾರೆ. ಇಷ್ಟೇ ಇಲ್ಲ, ಡಿ ಕೆ she ಅವರ ನಡೆಯನ್ನು ಇನ್ನೂ ಸುಮಾರು ಜನ ಈಗ ಸ್ಯಾಂಡಲ್ವುಡ್ನಲ್ಲಿ ಸುಮಾರು ಜನ ಅದನ್ನು ಖಂಡಿಸ್ತಾ ಇದ್ದಾರೆ. ಯಾಕೆ ಅಂತಂದರೆ ಇದ್ರ ಮೂಲಕ ಒಂದು ಡಿ ಕೆ ಶಿವಕುಮಾರ್ ಅವರು ಮೂರು ಜನಕ್ಕೆ ಒಂದು ಮೆಸೇಜನ್ನು ಕೊಡಬೇಕಾಗಿತ್ತು. ಸೊ ಈ ರೀತಿಯಾಗಿ ಬಿಗ್ ಬಾಸ್ ಶೋನ ಬಂದ್ ಮಾಡಿಸೋ ಮೂಲಕ ಕೊಟ್ಟಿದ್ದಾರೆ ಅಂತ ಹೇಳಿ ಆರೋಪಗಳು ಕೇಳಿ ಬರ್ತಾ ಇದೆ. ಅಂದರೆ ಇಲ್ಲಿ ಕಿಚ್ಚ ಸುದೀಪ್ ಅವರಿಗೆ ಫಸ್ಟು ಒಂದು ಮೆಸೇಜ್ನ ಕೊಡಬೇಕಿತ್ತು. ಯಾಕಂದರೆ ನಟ್ಟು ಬೋಲ್ಟು ವಿಚಾರದಲ್ಲಿ ತೀವ್ರ ವಿರೋಧ ಮಾಡಿದ್ದು ಕಿಚ್ಚ ಸುದೀಪ್ ಅವರು. ಇದಾದ ನಂತರ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಮತ್ತು ನಿಖಿಲ್ ಕುಮಾರಸ್ವಾಮಿ ಅವ್ರಿಗೂ ಕೂಡ ಒಂದು ರೀತಿಯಾಗಿ ಹೇಳಿ ಅವರು ಒಂದು ಮೆಸೇಜನ್ನು ಕೊಡಬೇಕಿತ್ತು. ಆದರೆ ಇದನ್ನು ಡಿ ಕೆ ಶಿವಕುಮಾರ್ ಮಾಡಿದ್ದಾರೆ. ಇದಕ್ಕೆಲ್ಲ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಅನ್ನೋದು ಇನ್ನು ಎರಡು ದಿನದಲ್ಲಿ ಪ್ರೂವ್ ಆಗುತ್ತೆ ಅಂತ ಹೇಳಿ ಸುಮಾರು ಜನ ಮಾತಾಡ್ತಾ ಇದ್ದಾರೆ. ಇನ್ನು ಬಿಗ್ ಬಾಸ್ನ ಎಲ್ಲ ಸ್ಪರ್ಧಿಗಳನ್ನು ಕೂಡ ಈಗಲ್ಟನ್ ರೆಸಾರ್ಟ್ನಲ್ಲಿ ಶಿಫ್ಟ್ ಮಾಡಲಾಗಿದೆ. ಈಗಲ್ಟನ್ ರೆಸಾರ್ಟ್ನಲ್ಲೂ ಕೂಡ ಟಿ ವಿ ಇಲ್ಲ, ಮೊಬೈಲ್ ಇಲ್ಲ, ಏನೂ ಇಲ್ಲ. ಬಿಗ್ ಬಾಸ್ನವರ ಟೀಮ್ನ ಒಂದು ಸೆಕ್ಯೂರಿಟಿನಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳೆಲ್ಲರೂ ಅಲ್ಲೇ ಇದ್ದಾರೆ. ಇನ್ನು ಜಾಲಿವುಡ್ ಸ್ಟುಡಿಯೋಸ್ಗೆ ಬೀಗ ಹಾಕಿರುವಂಥ ಹಿನ್ನೆಲೆಯಲ್ಲಿ ರಾಮನಗರ ಜಿಲ್ಲಾಡಳಿತ ಕ್ರಮವನ್ನು ಪ್ರಶ್ನಿಸಿ ಸ್ಟುಡಿಯೋ ಅಧಿಕಾರಿಗಳು ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸುವಂಥ ಒಂದು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಅರ್ಜಿ ಸಲ್ಲಿಸುವುದರ ಜೊತೆಗೆ ತುರ್ತು ವಿಚಾರಣೆಯನ್ನು ನಡೆಸುವಂತೆ ಕೂಡ ಮನವಿಯನ್ನು ಮಾಡಲಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಇನ್ನು ಬಿಗ್ ಬಾಸ್ ರಿಯಾಲಿಟಿ ಶೋ ಬಂದ್ ಮಾಡಿಸಿ ಕಲಾವಿದರ ಮೇಲೆ ಸೇಡು ತೀರಿಸಿಕೊಂಡಂತಹ ಸೇರಿ ತೀರಿಸಿಕೊಂಡ nut bolt minister D K Shivakumar ಅಂತ ಹೇಳಿ ಜೆ ಡಿ ಎಸ್ ಕೂಡ ಪೋಸ್ಟನ್ನು ಮಾಡಿ ಆಕ್ರೋಶವನ್ನು ವ್ಯಕ್ತಪಡಿಸಿದೆ.